ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಇಂಡಿಯಾ ವರ್ಸಸ್ ಶ್ರೀಲಂಕಾ ನಡುವಿನ ಒ ಡಿ I match ನಡೀತು, ಮೂರನೇದು. ಈ ಮೂರನೇ ಮ್ಯಾಚಲ್ಲೂ ಕೂಡ ಭಾರತ ತಂಡ ಸೋತರು ಅಂತ ಹೇಳ್ಬೋದು. ಫಸ್ಟ್ ಟೈಮ್ ಅಂದರೆ ಇಪ್ಪತ್ತೇಳು ವರ್ಷದ ಬಳಿಕ ಟೀಮ್ ಇಂಡಿಯಾ ಶ್ರೀಲಂಕಾ ವಿರುದ್ಧ ಒಂದು ಸೀರೀಸ್ನ ಸೋಲ್ತು ಅಂತ ಹೇಳ್ಬೋದು. ಇದು ಒಂದು ಕೆಟ್ಟ ದಾಖಲೆ ಮಾಡಿದ್ದಾರೆ ನಮ್ಮ ಟೀಮ್ ಇಂಡಿಯಾ ಅಂತ ಹೇಳ್ಬೋದು. ಆದರೆ ನಿನ್ನೆಯ ಪಂದ್ಯನ ಸೋತ ಮೇಲೆ ನಮ್ಮ ಭಾರತ ತಂಡದ ಹೆಡ್ ಕೋಚ್ ಆದಂಥ ಗೌತಮ್ ಗಂಭೀರ್ ಅವರು ಏನಪ್ಪ ಹೇಳಿದ್ದಾರೆ ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋದು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಿನ್ನೆ ಎಲ್ಲ ಬ್ಯಾಟ್ಸ್ಮನ್ಗಳು ಫ್ಲಾಪ್ ಅಂತ ಹೇಳ್ಬೋದು. ರೋಹಿತ್ ಶರ್ಮಾ ಒಂದು ತಕ್ಕ ಮಟ್ಟಿಗೆ ಆಡಿದ್ದು ಬಿಟ್ಟರೆ ಮಿಕ್ಕಿದ ಎಲ್ಲರೂ ವಿರಾಟ್ ಕೊಹ್ಲಿ, ಶುಭ್ಮನ್ ಗಿಲ್ಲು, ಶ್ರೇಯಸ್ ಅಯ್ಯರ್, ರಿಷಬ್ ಪಂತು, ಶಿವಮ್ ದೂಬೆ ಮತ್ತು ಅದೇ ರೀತಿ ರಿಯಾನ್ ಪರಾಗು ಒಬ್ಬರು ಕೂಡ ಸಖತ್ತಾಗಿ ಆಡಿಲ್ಲ ಅಂತ ಹೇಳೋದು. ಬೌಲಿಂಗಲ್ಲೂ ಕೂಡ ಕಳಪೆಯಾಗಿ ಬೌಲಿಂಗ್ ಮಾಡಿದ್ರು ಸಿರಾಜ್ ಅವರು, ಅಕ್ಷರ್ ಪಟೇಲ್ ಅವರು, ಅದೇ ರೀತಿ ಇನ್ನುಳಿದ ಎಲ್ಲ ಬೌಲರ್ಸ್ಗಳು ಕೂಡ ಕಳಪೆಯಾಗಿ ಮಾಡಿದ್ರು ಅಂತ ಹೇಳ್ಬೋದು. ಫಸ್ಟ್ ಬ್ಯಾಟಿಂಗ್ ಆಡಿ ಶ್ರೀಲಂಕಾ ಇನ್ನೂರ ನಲ್ವತ್ತೊಂಬತ್ತು ರನ್ ಕಳೆ ಹಾಕಿದ್ರು. ಇದನ್ನು ಆರಾಮಾಗಿ ಚೇಸ್ ಮಾಡ್ಬೋದು. ಯಾಕಪ್ಪ ಅಂದರೆ ಶ್ರೀಲಂಕಾ ಬ್ಯಾಟಿಂಗ್ ಆಡೋತ್ತಿಗೆ ಅಷ್ಟೇ ಚೆನ್ನಾಗಿ ಆಡಿದ್ರು ಅಂತ ಹೇಳ್ಬೋದು. ನಮ್ಮ ಪವರ್ ಪ್ಲೇ ಸ್ಕೋರು ಕೂಡ ಅವ್ರಿಗಿಂತ ಅರ್ಧ ಪಟ್ಟು ಜಾಸ್ತಿ ಇತ್ತು ಅಂತ ಹೇಳ್ಬೋದು. ಆದರೆ ಅಲ್ಲಿಂದ ಸ್ಟ್ರಗಲ್ನ ಅನುಭವಿಸಿದ್ರು ಅಂತ ಹೇಳ್ಬೋದು. ವಿರಾಟ್ ಕೊಹ್ಲಿ ಇದೇ ಮೊಟ್ಟ ಮೊದಲ ಬಾರಿಗೆ ಸೀರೀಸಲ್ಲಿ ಒಂದೇ ಬಾರಿ ಎಲ್ ಬಿ ಡಬ್ಲ್ಯೂ ಮತ್ತು ಬೋಲ್ಡ್ ಆಗಿರೋದು ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿವರೆಗೂ ಯಾವ ಕೂಡ ಆಗಿಲ್ಲ ಅಂತ ಹೇಳ್ಬೋದು. ಅದೇ ರೀತಿ ಈಗ ಗೌತಮ್ ಗಂಭೀರ್ ಅವರು ಏನಪ್ಪ ಹೇಳಿದ್ರು ಅಂದರೆ, ನಮ್ಮ ಟೀಮ್ ಇಂಡಿಯಾ ಸಖತ್ತಾಗಿ ಆಡಿಲ್ಲ ಈ ಸೀರೀಸಲ್ಲಿ. ಮೊದಲನೇ ಮ್ಯಾಚಲ್ಲಿ ಗೆಲ್ಬೋದಿತ್ತು, ಮೊದಲನೇ ಮ್ಯಾಚಲ್ಲಿ ಸೋತು, ಎರಡನೇ ಮ್ಯಾಚಲ್ಲಿ ನಾವು ಗೆಲ್ಲೋ ಮ್ಯಾಚನ್ನು ಕೂಡ ಸೋತು, ಮೂರು ಮ್ಯಾಚು ಚೇಸಿಂಗ್ ಮಾಡೋ ಮ್ಯಾಚು ಅಲ್ಲೂ ಕೂಡ ಮೂರು ಮ್ಯಾಚು ಗೆಲ್ಲೋ ಮ್ಯಾಚನ್ನು ನಾವು ಸೋತಿದ್ದೀವಿ. ನಮ್ಮ ಸ್ಪಿನ್ ಆಟಕ್ಕೂ ನಾವು ಆಡೋದ್ರಲ್ಲಿ ಭಾಳ ಎಡವುತ್ತಿದ್ದೀವಿ. ಮುಂದಿನ ಒಂದಿಷ್ಟು ದಿನಗಳಲ್ಲಿ ಸ್ಪಿನ್ನ ಹೇಗೆ ಆಡೋದು, ಹೆಂಗೆ ಆಡಿಸೋದು ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ ಅಂತ ಗೌತಮ್ ಗಂಭೀರ್ ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ಹೇಳಿದ್ರು ಅಂತ ಹೇಳೋದು. ಗೌತಮ್ ಗಂಭೀರ್ ಅವರು ಹೇಳಿರೋ ಬಗ್ಗೆ ನಿಮಗೆ ಸುದ್ದಿ ಕಮೆಂಟ್ ಮಾಡಿ. ಬಾಯ್.